ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
Swift Dzire ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
ಸರ್, 15 ಮಾಡಲು.
ಓನರ್ ಎಷ್ಟೇ ಇದ್ದಾರೆ?
Owner fourth owner sir, running.
Documents running ಇದೆ ಗಾಡಿದು?
ಹಾಂ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ ಸರ್, ಇನ್ನು 11 ತಾರೀಕನ 11ನೇ ತಿಂಗಳ ತನಕ ರನ್ನಿಂಗ್.
ಲೋನ್ ಐತನ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಐತೆ ಸರ್.
ಅದ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್, ಅವ್ರು ಹೆಂಗೆ ಅಂತಾರೆ ಹಂಗೆ ಸರ್. ಅವ್ರ ಅಡ್ಜಸ್ಟ್ಮೆಂಟ್ ಕ್ಲಿಯರ್ ಅಂದ್ರೆ ಕ್ಲಿಯರ್ ಸರ್, ರನ್ನಿಂಗ್ ಅಂದ್ರೆ ರನ್ನಿಂಗ್ ಸರ್.
EMI ಎಷ್ಟು ಬರ್ತದೆ ಅನ್ನ ತಿಂಗಳಿಗೆ?
ತಿಂಗಳಿಗೆ 10,000 ಸರ್.
ತಿಂಗಳಿಗೆ 10,000 ಬರ್ತಿದೆಯಾ?
ಹಾಂ ಸರ್.
ಫೀಚರ್ಸ್ ಎಲ್ಲ ಗಾಡಿದ ಒಳಗಡೆ?
ಏನಿಲ್ಲ ಸರ್, ಶೋರೂಮಿಂದ ಹೆಂಗಿದೆ ಹಂಗೆ sir.
Power window, power steering, system?
ಹಾಂ ಸರ್, ಆಯ್ತು. ಪವರ್ ಹ್ಯಾಂಡ್ಲಿಂಗ್, ಪವರ್ ಸ್ಟೇರಿಂಗ್. ಸಿಸ್ಟಮ್ ಏನಿಲ್ಲ ಸರ್, ಬಟ್ ಅದು ಕಂಪ್ನಿ ಟಿವಿ ಇದೆ ಸರ್.
ಹ್ಞೂ ಹ್ಞೂ ಕಂಪ್ನಿದೆ.
ಕಂಪ್ನಿ ಟೇಪ್.
ವಿಡಿಯೋನೇ ಇದು?
ಹಾಂ sir, VDI.
Diesel variant.
Diesel.
Mileage?
ಬರ್ಬೋದು ಸರ್, 19-20 ಉಂಟು ಸರ್.
20.
ಹಾಂ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಸರ್, ಆ ಥರ ಏನಿಲ್ಲ ಸರ್.
ನೀಟಾಗೈತೆ?
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದು?
ಗುಲ್ಬರ್ಗ ಸರ್.
ಗುಲ್ಬರ್ಗ. ಗುಲ್ಬರ್ಗ ಲೋಕಲ್ ಹೊರಗಡೆ ಐತಾ?
ಲೋಕಲೇ ಸರ್.
ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ ರೇಟು?
ನಾವು ಐದು ಐದು ಹೇಳಿದ್ದೀವಿ ಸರ್. ಸರ್, ಏನಾದ್ರು ಹೆಚ್ಚು ಹೆಚ್ಚು ಕಮ್ಮಿ ಆದ್ರೆ ಒಂದು 10-20 ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಈಗ ಹೇಳ್ತಿರೋದು ಎಷ್ಟು?
ಹಾಂ ಸರ್.
ಇವಾಗ ಎಷ್ಟು ಹೇಳ್ತಿದ್ದೀರಾ?
ಅದೇ ಐದು ಹೇಳಿದ್ವಿ ಸರ್ ಫೈನಲ್. ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಒಂದು 5-10 ಹೆಚ್ಚು ಕಮ್ಮಿ ಆಗ್ಬೋದು.
ಒಂದು 5-10 ಸಾವಿರ ಬಿಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹೌದು ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.
Thank you sir.